ಮೊನ್ನೆ ದಿವಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಮತ್ತೆ ಹಿಂದುಳಿದ ವರ್ಗಗಳ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೇವಲ 15 ದಿವಸಗಳಲ್ಲಿ ಮಾಡ್ತೀವಿ ಅಂತ ತಿಳ್ಕೊಂಡು ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 7ನೇ ತಾರೀಕುವರೆಗೆ ಸುಮಾರು 1,65,000 ಸಿಬ್ಬಂದಿಯನ್ನು ಉಪಯೋಗಿಸಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಈ ಒಂದು ಸಮೀಕ್ಷೆ ಮಾಡ್ತೀನಿ ಅನ್ನೋದು ಇವತ್ತಿನ ದಿವಸ ಈ ಒಂದು ಸರ್ಕಾರದ ಅಭದ್ರತೆ ಮತ್ತು ಮುಖ್ಯಮಂತ್ರಿ ಕುರ್ಚಿ ಅಲಗಾಡ್ತದ ಅನ್ನುವಂಥ ಸಂದರ್ಭಗಳಲ್ಲಿ ಮಾತ್ರ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಈ ಸರ್ಕಾರದ ಏನು ದುಡ್ಡನ್ನು ಮತ್ತು ಸರ್ಕಾರದ ಸಂಪನ್ಮೂಲಗಳನ್ನು ಲೂಟಿ ಮಾಡುವ ಮುಖಾಂತರ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುವಂತ ಒಂದು ಕೆಲಸ ಮಾಡ್ತಾ ಇರೋದು ಇವತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ. ಯಾಕೆ ಇವ್ರು ಮಾಡಕತ್ತಾರಂದ್ರ, ಈಗಾಗಲೇ ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು 1931ರಿಂದ 95 ವರ್ಷಗಳ ಕಾಲ ಆಗದೇ ಇರುವಂತ ಈ ಒಂದು ಜನಗಣತಿ ಜೊತೆ ಜಾತಿ ಜನಗಣತಿಯನ್ನು ನಡೆಸಿ ಈ ದೇಶದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿಗಳು ಕೂಡ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಲ್ಲದೆ ಸಾಂಸ್ಕೃತಿಕ ಸಮೀಕ್ಷೆಯನ್ನು ಮಾಡುವ ಮುಖಾಂತರ ಆ ಸ್ಥಿತಿಗತಿಗಳ ಆಧಾರದ ಮೇಲೆ ಅವರಿಗೆ ಅವಕಾಶಗಳನ್ನು ನೀಡಬೇಕೆನ್ನುವಂತ ಒಂದು ಆದೇಶವನ್ನು ಮಾಡಿದ ಹಿನ್ನೆಲೆಯಲ್ಲಿ ಮುಜುಗರಕ್ಕೆ ಈಡಾದಂತ ಅವರು ಇವರು ಇವತ್ತಿನ ದಿವಸ ಈ ರೀತಿಯಾದಂತ ಒಂದು 15 ದಿವಸಗಳಲ್ಲಿ ಏನು ಈ ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡ್ತೀವಿ ಅಂತ ತಿಳ್ಕೊಂಡು ಇವರು ಇವತ್ತ ಅತ್ಯಂತ ಹಾಸ್ಯಾಸ್ಪದ ಸಂಗತಿಯಾಗಿದೆ. ಆದ್ರಿಂದ ಇವತ್ತಿನ ದಿವಸ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಪಡಿಸೋದೇನಂದ್ರ, ಈ ರೀತಿಯಾದಂತ ಒಂದು ಅವಕಾಶವಾದಂತ ರಾಜಕಾರಣವನ್ನು ಬಿಟ್ಟು ಇವತ್ತ ಕೇಂದ್ರ ನಡೆಸುತ್ತಿರುವಂತಹ ಒಂದು ಸಮೀಕ್ಷೆಗೆ ಸಹಕಾರ ನೀಡಬೇಕು. ಯಾಕಂತ ಹೇಳಿದ್ರ, ನಿಜವಾಗ್ಲೂ ನಿಮ್ಗೆ ಹಿಂದುಳಿದ ವರ್ಗದ ಬಗ್ಗೆ ಕಳಕಳಿ ಇತ್ತು ಅಂದ್ರ, ಹಿಂದುಳಿದ ವರ್ಗದ ಬಗ್ಗೆ ನಿಮ್ಗಾದ್ರೂ ಕಾಳಜಿ ಇತ್ತಂದ್ರ, 2014 ಜನವರಿ 23ಕ್ಕ ನೀವು ಈ ಹಿಂದುಳಿದ ವರ್ಗಗಳ ಒಂದು ಆಯೋಗವನ್ನು ರಚನೆ ಮಾಡಿದ್ರಿ. ಆದ್ರೆ ಈ ಸುಮಾರು 2025 ಫೆಬ್ರವರಿ 10ನೇ ತಾರೀಕಿನವರೆಗೂ ಕೂಡ ಇವತ್ತಿನ ದಿವಸ ಅದಕ್ಕೆ ನೀವು ನೋಡ್ಲೇ ಇಲ್ಲ. ಫೆಬ್ರವರಿ 10, 2025ಕ್ಕ ಇವತ್ತ ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದು ಆದ ನಂತರ ಏಪ್ರಿಲ್ 11, 2025ಕ್ಕೆ ನೀವು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೀರಿ. ಇರಲಿ, ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ. ಯಾವಾಗ ನೀವು ಕೇಂದ್ರದಲ್ಲಿರುವಂತ ನಿಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಕರೆಸಿ ಈ ರಾಜ್ಯದಲ್ಲಿ ಇವತ್ತ ಏನು ಪುಕ್ಕಟ ಪ್ರಚಾರಕ್ಕಾಗಿ, RCB ವಿಜಯೋತ್ಸವದ ಅಂಗವಾಗಿ ಪುಕ್ಕಟ ಪ್ರಚಾರಕ್ಕಾಗಿ ಇವತ್ತಿನ ದಿವಸ ಸಮಾವೇಶಗಳನ್ನು ಮಾಡುವ ಮುಖಾಂತರ 11 ಜನರ ಅಮಾಯಕರ ಪ್ರಾಣವನ್ನು ತೆಗೆದುಕೊಂಡ್ರಿ ನೀವು. ಅದಕ್ಕ ಆ ಒಂದು ಇಕ್ಕಟ್ಟಿನಿಂದ ಪಾರಾಗಲು ಇವತ್ತಿನ ದಿವಸ ಈಗಿರುವಂತ ಜಾತಿ ಜನಗಣತಿಯನ್ನು ರದ್ದು ಮಾಡಿ ಮತ್ತೊಂದ್ಸಲ ಜಾತಿ ಜನಗಣತಿ ಮಾಡ್ಕೋತೀರಿ. ನಿಜವಾಗ್ಲೂ ನಾಚಿಕೆ ಬರ್ಬೇಕು ನಿಮಗೆ. ಯಾಕಂದ್ರೆ ಜನವರಿ 23, 2014ರಿಂದ ಜನವರಿ 22, 2024ನೇ ತಾರೀಕಿಗೆ ಇವತ್ತಿನ ದಿವಸ 10 ವರ್ಷ ಆಯ್ತದ. ಜನವರಿ 2025 ಫೆಬ್ರವರಿವರೆಗೂ ಕೂಡ, ಜನವರಿ 2024 ಫೆಬ್ರವರಿಗೆ ತನಕನೂ ಕೂಡ ನೀವು ಆ ಸಬ್ಮಿಟ್ ಮಾಡೋದು ಯಾಕೆ ಒಪ್ಕೊಂಡ್ರಿ? ಹಂಗಿದ್ರ 10 ವರ್ಷ ಅದೇ ಅಂತ ನಿಮ್ಗೆ ತಿಳಿಲಿಲ್ಲ ಅವಾಗ. ಈಗ ಗೊತ್ತಾಗ ನಿಮ್ಗ ಏನು ಹಿಂದುಳಿದ ವರ್ಗಗಳ ಅಧಿನಿಯಮ 1995 11ರ ಕಾಯ್ದೆಯ ಪ್ರಕಾರ 10 ವರ್ಷ ಆದ್ರೆ ಮತ್ತೆ ಸಮೀಕ್ಷೆ ಮಾಡಬಾರ್ದಂತ. ಹೌದಪ್ಪ, 10 ವರ್ಷ ಅವಾಗೆ ಆಗಿತ್ತಲ್ಲ, ಯಾಕೆ ನೀವು ಜಯಪ್ರಕಾಶ್ ಹೆಗಡೆ ಅವ್ರದ್ದು ವರದಿ ಸ್ವೀಕಾರ ಮಾಡಿದ್ರಿ? ಯಾಕೆ ನೀವು ಕ್ಯಾಬಿನೆಟ್ 18, 13 ತಿಂಗಳ ನಂತರ ಕ್ಯಾಬಿನೆಟ್ ನಲ್ಲಿ ಮತ್ತೆ ಏಪ್ರಿಲ್ 11, 2025ಕ್ಕೆ ನೀವು ಸ್ವೀಕಾರ ಮಾಡಿದ್ರಿ? ಇವೆಲ್ಲ ನಾಟಕ ಕಂಪನಿ ಈಗ ನೀವು ಬಂದ್ ಮಾಡ್ರಿ. ಯಾಕಂತ ಕೇಳಿದ್ರೆ ಹಿಂದುಳಿದ ವರ್ಗದವರು ಜಾಗೃತಿ ಆಗ್ಯಾರ. ನಿಜವಾಗ್ಲೂ ನೀವು ಹಿಂದುಳಿದ ವರ್ಗದಲ್ಲಿ ಕಳ್ಕಳಿ ಇತ್ತಪ್ಪ ಅಂದ್ರೆ ಹೆಂಗ ಇವತ್ತು ತೆಲಂಗಾಣದ ರೇವಂತ್ ರೆಡ್ಡಿ ಅವರು ಒಂದೇ ವರ್ಷದಲ್ಲಿ ಹಿಂದುಳಿದ ವರ್ಗ ಜಾರಿಗೆ ಮಾಡಿದ್ರು. ಯಾವ ರೀತಿಯಾಗಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಒಂದೇ ವರ್ಷದಲ್ಲಿ ಜಾರಿಗೆ ಮಾಡಿದ್ರು. ಈ ರಾಜ್ಯದಲ್ಲಿರುವಂತ ಹಾವನೂರು ವರದಿ ಆಗಿರ್ಬೋದು, ವೆಂಕಟಸ್ವಾಮಿ ಆಯೋಗ ಆಗಿರ್ಬೋದು, ಚೆನ್ನಪ್ಪ ರೆಡ್ಡಿ ವರದಿ ಆಗಿರ್ಬೋದು, 3 ವರ್ಷದಲ್ಲಿ ಇವತ್ತು ಇಂಪ್ಲಿಮೆಂಟ್ ಮಾಡಿದ್ರು. ಅದನ್ನ ರಾಷ್ಟ್ರ ಮಟ್ಟದಲ್ಲಿರುವಂತ ನಾಗನಗೌಡ ಕಮಿಟಿ ಆಗಿರ್ಬೋದು, ಅದರಂತೆ ಮತ್ತು ನಮ್ಮ ಮಂಡಲ ವರದಿ ಆಗಿರ್ಬೋದು, 3 ವರ್ಷದಲ್ಲಿ ಮಾಡಿದ್ರು. ನಿಮ್ಗೆ ಯಾಕೆ ಮಾಡಕ್ಕಾಗಿಲ್ರಿ? ಇವೆಲ್ಲ ಹಿಂದುಳಿದ ವರ್ಗದವರನ್ನು ದುರುಪಯೋಗ ಮಾಡಿಕೊಂಡು ನಿಮ್ಮ ಕುರ್ಚಿ ಹತಾಂತರ ಆದಾಗ ಹಿಂದುಳಿದ ವರ್ಗದವರು ನೆನಪು ಮಾಡಿಕೊಂಡು ಈ ರೀತಿಯಾಗಿ ಇವತ್ತ ಹಿಂದುಳಿದ ವರ್ಗದ ಸಮೀಕ್ಷೆ ಮುನ್ನೆಲೆಗೆ ತರುವಂತ ಪ್ರಯತ್ನ ನೀವೇನ್ ಮಾಡ್ತಾ ಇದ್ದೀರಿ, ಇದು ಅಕ್ಷಮ್ಯ ಅಪರಾಧ. ಆದ್ದರಿಂದ ನೀವು ಏನು ಮುಂದಿನ ದಿನಗಳಲ್ಲಿ ಇವತ್ತ waste of money, waste of energy, waste of time ಮಾಡಾರ. ಈಗಾಗಲೇ 165 ಕೋಟಿ ರೂಪಾಯಿ ಯಾರು ಜವಾಬ್ದಾರು? 11 ವರ್ಷ ಸಮಯನೂ ಹಾಳು ಮಾಡಿದ್ರಿ, ರೊಕ್ಕನೂ ಹಾಳಾಯ್ತು. ಈ ಮತ್ತೆ 15 ದಿವಸ, 15 ದಿವಸ ಏನ್ ಮಾಡಕ್ಕಾಗ್ತರಿ? ಜನವರಿ 10ನೇ ತಾರೀಕಿನ ದಿವಸ ಹಿಡ್ಕೊಂಡು ಇವತ್ತಿನ ತನಕ ಕೂಡ ಈ ರಾಜ್ಯದಲ್ಲಿ 17% ಇರುವಂತ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿನೇ ಮಾಡಕ್ಕಾಗಿಲ್ಲ ನಿಮ್ಗೆ. 15 ದಿವಸ ಮಾಡ್ತೀನಿ ಅಂದ್ರೆ 6 ತಿಂಗಳಾಗೋಯ್ತು. ಬೀದಿಗಳಲ್ಲಿ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದದ. ಇವತ್ತು 7 ಕೋಟಿ ಜನಸಂಖ್ಯೆ ನೀವು ಏನ್ ಮಾಡ್ತೀರಿ? ಇವೆಲ್ಲ ಕೇಂದ್ರ ಸರ್ಕಾರ ಈಗಾಗಲೇ ಏನು ಆರ್ಟಿಕಲ್ 246 ಪ್ರಕಾರ ಸಂವಿಧಾನಿಕವಾಗಿ ಈ ಪ್ರತಿಯೊಂದು ರಾಜ್ಯದಲ್ಲಿರುವಂತ ಎಲ್ಲ ಹಿಂದುಳಿದ ವರ್ಗದವರಾಗಿರ್ಬೋದು, ಎಲ್ಲ ಇನ್ನಿತರ ಸಮಗ್ರವಾದಂತಹ ಒಂದು ಅಧ್ಯಯನ ನಡೆಸಿ ಅವರಿಗೆ ಒಂದು ನ್ಯಾಯ ಕೊಡಿಸುವಂತಹ ಒಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಮೀಕ್ಷೆಯನ್ನು ಮಾಡ್ತಾ ಇದಾರಲ್ಲ, ಅದಕ್ಕೆ ಅಂಜಿ ಇವತ್ತಿನ ದಿವಸ ಈ ರೀತಿಯಾಗಿ ಇವತ್ತ ಅಡ್ಡಿಪಡಿಸುವ ನಿಟ್ಟಿನಲ್ಲಿ ನೀವು ಮಾಡ್ತಾ ಇದ್ದೀರಿ. ಅದು ನಾವು ಯಾವತ್ತೂ ಕೂಡ ಒಪ್ಪಲ್ಲ, ಈ ರಾಜ್ಯ ಜನರು ಕೂಡ ಒಪ್ಪಲ್ಲ. ದಯವಿಟ್ಟು ಮುಂಬರುವ ಒಂದು ಕೇಂದ್ರ ಸರ್ಕಾರ ಜಾತಿ ಜನಗಣತಿಗೆ ನಾವು ಸಹಕಾರ ನೀಡಬೇಕು. ಈ ಹಿಂದುಳಿದವರಿಗೆ ನ್ಯಾಯ ಕೊಡಿಸುವಂತ ಎಲ್ಲಿ ಕೆಲಸದಲ್ಲಿ ತಾವು ಸಹಕಾರ ನೀಡಬೇಕಾಗಿ ನಮ್ಮ ಮುಖಾಂತರ ಆಗ್ರಹಪಡಿಸ್ತಾ ಇದ್ದೀನಿ. ಧನ್ಯವಾದ.